ವಿಮಾನ ನಿಲ್ದಾಣಕ್ಕೆ ಕೃಷ್ಣರಾಜ ಒಡೆಯರ್ ಅವರ ಹೆಸರನ್ನು ಇಡಬೇಕು ಅಂತ ನಾನು ಹದಿನೆಂಟು ಎಂಟು ಎರಡು ಸಾವಿರದ ಎರಡರಂದು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಶಿಫಾರಸು ಮಾಡಿದ್ದೇನೆ ಅಂತ. ಅರೆ ಪ್ರತಾಪ್ ಸಿಂಹ, ನೀವು ಕಳೆದ ಹತ್ತು ವರ್ಷದಿಂದ ಇದ್ದೀರಿ, ಹತ್ತು ವರ್ಷದಿಂದ ಇದ್ದೀರಿ. tipu sultan ಹೆಸರನ್ನ ಇಡಬೇಕು ಅಂತ ಯಾರು ಹೇಳಿರೋರು? ಯಾರೋ ಅಬ್ಬಯ್ಯ ಪ್ರಸಾದ್ ಅಂತ ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಎ, ಹುಬ್ಬಳ್ಳಿಯವರು. ಹುಬ್ಬಳ್ಳಿಗೂ ಮೈಸೂರಿಗೂ ಏನು ಸಂಬಂಧ? ಮೈಸೂರು ಏರ್ಪೋರ್ಟ್ಗೆ ಅವರೇನೋ ಹೇಳ್ಕೊಂಡವ್ರು, ಅದಕ್ಕೂ ನಮಗೂ ಪಕ್ಷಕ್ಕೂ ಏನು ಸಂಬಂಧ ಇಲ್ಲ. ನಲ್ವಾಡಿ ಕೃಷ್ಣರಾಜ ಒಡೆಯವರ ಹೆಸರನ್ನು ಇಡಬೇಕು ಅಂತ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ಮೂವತ್ತೊಂದು ಹತ್ತು ಎರಡು ಸಾವಿರದ ಹದಿನೈದರಲ್ಲೇ ನೋಡಿ ಕ್ಯಾಬಿನೆಟ್ ಡಿಸಿಷನ್ ಆಗಿ, ನನ್ನ ಹತ್ರ ಇದೆ ನೋಡಿ ಪತ್ರ ಇಲ್ಲಿದೆ, ಮೂವತ್ತೊಂದು ಹತ್ತು ಎರಡು ಸಾವಿರದ ಹದಿನೈದರಲ್ಲಿ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಮೈಸೂರು ವಿಮಾನ ನಿಲ್ದಾಣಕ್ಕೆ ಶ್ರೀ ನಲ್ವಡಿ ಕೃಷ್ಣರಾಜ ಒಡೆಯರ್ ವಿಮಾನ ನಿಲ್ದಾಣ ಎಂದು ನಾಮಕರಣ ಮಾಡಲು ಅನುಮೋದಿಸಿದೆ. ಪತ್ರ ಕಳಿಸಿ ಎರಡು ಸಾವಿರದ ಹದಿನೈದು ಮೂವತ್ತೊಂದು ಹತ್ತು ಎರಡು ಸಾವಿರದ ಹದಿನೈದು. ಆ ಕಾಪಿನ ನಿಮಗೂ ಕೊಟ್ಟಿದ್ದೀವಿ. ಎಲ್ಲಿ ಕಳಿಸಿದ್ದೀವಿ? Airport Authority of India, Government of India, central government ಕಳಿಸಿದ್ದೀವಿ. ನಲ್ವಾಡಿ ಕೃಷ್ಣರಾಜ ಒಡೆಯರ್ ಹೆಸರಿಡಬೇಕು ಅಂತ, tipu sultan ಹೆಸರಿಡಬೇಕು ಅಂತ ಅಲ್ಲ, ನಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಿಡಬೇಕು ಅಂತ ಕಳಿಸಿರೋದು ನಾವು, ಸಿದ್ದರಾಮಯ್ಯನವರು. ಎಂಟು ಒಂಬತ್ತು ವರ್ಷ ಆಯ್ತಲ್ಲ, ಏನು ಮಾಡ್ತಾಯಿದ್ದೀರಿ ನೀವು? ನಿಮ್ಮದೇ ಸರ್ಕಾರ ಇದೆಯಲ್ರಿ ಮೇಲ್ಗಡೆ. ಇನ್ನೊಂದ್ಸರಿ ಇಪ್ಪತ್ತೆರಡು ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೆರಡರ ಇನ್ನೊಂದು ಪತ್ರ ಬರೆದಿದ್ದೀನಿ ಅಂತೇಳಿ ಆಯ್ತಪ್ಪ, ನಿಮ್ಮದೇ ಪತ್ರಕ್ಕೆ ಪರಿಗಣಿಸ್ಕೊಂಡು ನಿಮ್ಗೆ ಯಾಕೆ ಹೆಸರನ್ನ ಬದಲಾಯಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ? ಇಪ್ಪತ್ತೆರಡು ಒಂದು ಆಲೇ ಒಂದು ವರ್ಷ ಆಯ್ತಲ್ಲ, ಒಂದೂವರೆ ವರ್ಷ ಆಯ್ತಲ್ಲ, ಮಾಡಿಸ್ರಿ. ರಾಜಕಾರಣ ಮಾಡುವಂಥದಕ್ಕೆ ಮಾತ್ರ ಇಂಥ ವಿಚಾರಗಳನ್ನು ಮುನ್ನೆಲೆ ತರುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ. ನಾಚಿಕೆ ಆಗಬೇಕು ನಿಮಗೆ.